ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತು ಸೀಗೆ ಹುಣ್ಣಿಮೆ, ಭೂಮಿ ಪೂಜೆ ಮಾಡ್ತೇವೆ ನಾವು. ಸದ್ಯಕ್ಕೆ ನೆಲ ಕಸ ಗುಡಿಸ್ಬೋದು, ನೆಲ ಒರೆಸ್ಬಾರ್ದು ಮಾಡಕನ ಕಂಡಪಟ್ಟಿ ಟೈಮ್ ಹೋತ್ ನೋಡ್ರಿ. ಗ್ಯಾಸ್ ಒರೆಸ್ಕೊಂಡು ಹೋಗೇನಿ. ಈಗ ಪೂಜೆ ಮಾಡ್ಕೊಂಡು ಮತ್ತೊಂದು ಸಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಅಡುಗೆನ ಶುರು ಮಾಡೋಣ್ರಿ. ಟೈಮ್ ಮೂರು ಗಂಟೆಗೆ ಎದ್ದೆ ನಾನು. ಕರೆಕ್ಟ್ ಮೂರು ಗಂಟೆಗೆ ಅಲಾರಾಮ್ ಇಟ್ಟಿದ್ನಿ. ಅಲಾರಾಮ್ ಹೊಡೆದ ಕ್ವಶನ್ ಇದನ್ನು ಮಾಡಿದ್ದೆ, ಎದ್ದೆ. ಸುಮ್ಮನೆ ಲೇಟ್ ಮಾಡಿದ್ರೆ ನಂಗೆ ಲೇಟ್ ಆಕೈತೆ ಅಂತೇಳಿ ನಮ್ಮ ಮನೆಯವರು ಏನೋ ಕೆಲಸ ಐತಿ ಜಲ್ದಿ ತಲಾ ಒಂದೊಂದು ಮಾಡ್ಕೊಂಡು ಅಂತ ಹೇಳ್ದಾರ. ಗಂಡ ಮಗ ಮಲ್ಕೊಂಬಿಟ್ಟಾರ ಆರಾಮ್ಸೆ. ಅವ್ರು ಮಲ್ಕೊಂಡಾರಂತ್ರ ನಾವು ಮಾಡ್ ಮಲ್ಕೊಂಡ್ರೆ ಕೆಲಸ ಆಕೈತೇನ್ರಿ? ಇಲ್ಲ. ಬ್ಯಾಳೆಗೆ ಹಾಕಿ ವೆರೈಟಿ ವೆರೈಟಿ ಅಡುಗೆ ಮಾಡಬೇಕು. ಕಡಬು ಐದು ಥರದ ಪಲ್ಯತಿ ಮಾಡ್ತಾರೆ. ನಾನು ಏನು ಮಾಡ್ತೇನೆ ಅಂದ್ರೆ ಎಲ್ಲ ಮಿಕ್ಸ್ ಬಾಜಿ ಮಾಡಿಬಿಡ್ತೇನೆ ನಾನು. ಯಾಕೆ ಇಲ್ಲಿ ನೋಡಿ, ಚಲೋ ಇದ್ದಿದ್ದು ತವಿದು ಹಿಡ್ದಿರ್ತೀವಲ್ಲ, ಅದರಲ್ಲ ಒರ್ಸಿನಿ. ಅದು ಮಸಿ ಹತ್ತೈತಿ ಶನಕ್ಕೆ. ನಾನು ಎಷ್ಟೊತ್ತಿಗೆ ಅಡುಗೆ ಮುಗೀತೈತೆ ಗೊತ್ತಿಲ್ಲ ನನಗೂ. ಇವತ್ತಿನ ವ್ಲಾಗ್, ಇವತ್ತಿನ ರೊಟ್ಟಿನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ವಿಡಿಯೋ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ. ವಿಡಿಯೋ ಒಂದಿಟ ಲೇಟಾಗಿ ನನ್ನ ಬರ್ತೈತಿ, ಗೊತ್ತಿಲ್ಲರಿ. ಸ್ವಲ್ಪ ಅಲ್ಲ ಜಾಸ್ತಿನ ಬ್ಯುಸಿ ಅದೇನಿ. ಹಾಗಾಗಿ ಬ್ಯಾಳೆ ಇಟ್ಟೇವಿ. ಬೇಳೆನು ಭಾಳ ಹಾಕಂಗಿಲ್ಲ, ಒಂದು ವಾಟೆ ಹಾಕ್ಲಾ, ದೀಡ್ ವಾಟೆ ಹಾಕ್ಲಾ ಅಂತ. ಎಲ್ಲ ಫ್ರಿಜ್ನಾಗ ಇಟ್ಬಿಡ್ತೇನೆ ನಾನು.
ಮನ್ಯಾಗ ಕಡ್ಲೆ ಅದಾವು, ಬ್ಯಾಳಿ ಹೊಡ್ಯಾಕ ಬಿಸಿಲು ಬೇಕಲ್ರಿ. ಅವು ನೀರಾಗ ಹಾಕಿ ನೆನೆಸ್ಬೇಕು ನಾವು ಅವನ್ನ. ನೆನೆಸಿ ಆಮ್ಯಾಗ ಬಿಸಿಲಿಗೆ ಒಣಗಿಸಿ ಆಮ್ಯಾಗ ಬ್ಯಾಳಿ ಹೊಡಿಬೇಕು. ಏನು ಇರಲಿ, ಜಾಸ್ತಿ ಇಲ್ಲ. ಬ್ಯಾಳೆಗೊಂದು ಇಟ್ಕೊಂಡ ಆಮ್ಯಾಗ ಎಲ್ಲ ಕೆಲಸನೂ ಒತ್ತಾಟಿಗಿದ್ದ ಮಾಡಕ್ಕೆ ಬರ್ತೈತಿ. ಕರೆಂಟ್ ಹತ್ತು ಗಂಟೆಗೆ ಬಂದ ನಾಲ್ಕು ಗಂಟೆಗೆ ಹೋಗ್ಬಿಡ್ತಾವೆ ನಮ್ಮಲ್ಲಿ. ಒಂದು ವಾರ ಹಂಗೆ, ಒಂದು ವಾರ ಹಂಗೆ ಇರ್ತಾವೆ, ಗಾಳಿ ಜಾಸ್ತಿ ಆದ್ರಂತ. ನಮ್ಮ ದೇವಿಗೆ ಅಚ್ಚ ಕಡೆ ಅಂದ್ರೆ ಏನು ಮಾಡಂಗಿಲ್ಲ. ಎದ್ದು ಬಾವ ಇಲ್ಲಾರ ಮಾಡೋಣ ಅಂತಂದ್ರೆ ನಾ ಅಲ್ಲಿ ಮಾಡಂಗಿಲ್ಲ ಇಲ್ಲಿ ಮಾಡಂಗಿಲ್ಲ ಅಂತ ಕಡ ಮಾಡಿ ಹೇಳ್ಬಿಟ್ಟಾಳ ಆಕಿ. ಅಲ್ಲಿ ಏನಂದ್ರೆ ಏನು ಮಾಡೋದಿಲ್ಲ ಅಕ್ಕಿ. ಅಂದ್ರೆ ಕಸ ಬಾಂಡೆ ಒಗ್ಯಾನ ಇಷ್ಟ ಮಾಡ್ತಾಳ ಅಂತ ಅನಿಸ್ತತಿ. ಅಡ್ಗೆ ಅಲ್ಲಿ ಮಾಡೋದಿಲ್ಲ ಇಲ್ಲಿ ಮಾಡೋದಿಲ್ಲ, ಇಲ್ಲಿ ಯಾವಾಗಾರ ಮಾಡವ ಅಂತಂದಾಗ ಮಾಡ್ತಾ. ಈಗಿನ ಮಕ್ಳು ಹಂಗಲ್ರಿ, ನಾವು ಹೇಳ್ದಂಗೆ ಅವ್ರು ಕೇಳೋ ಬದಲು ಅವ್ರು ಹೇಳ್ದಂಗೆ ನಾವು ಕೇಳೋ ಕಾಲ ಬಂದ್ಬಿಟ್ಟೈತಿ. ಈಗಿನವ್ರಿಗೇನು ಸ್ವಲ್ಪ ಬಾಲ್ಯನ ಎಂಜಾಯ್ ಮಾಡೋಕ್ಕಾಕೈತಿ. ನಮ್ಮ ಕಾಲದಲ್ಲೆಲ್ಲ ಏನೂ ಇಲ್ಲ, ಜಲ್ದಿನ ಮದ್ವೆ ಮಾಡಿ ಕಳಿಸ್ಬಿಡ್ತಿದ್ರು. ನಾನು ಭಾಳ ಮಣ್ಣತನ ಮಾಡಕತ್ರ ಅದನ್ನೇ ಹೇಳ್ತೇನೆ, ನಿನ್ಗಿಂತ ಒಂದರ್ಷ ಸಣ್ಣರಿದ್ದಾಗ ಗಂಡ ಮನೆಗೆ ಬಂದೆ ನಾವು ಅಂತೇಳಿ. ಏನು ಅನ್ನೋದಲ್ಲಕ್ಕೆ ಸುಮ್ಮಕ್ಕ ಏನಂದ್ರೆ ಏನು ಪ್ರಯೋಜನ ರೀ. ಬ್ಯಾಳೆ ಹಿಟ್ಟು ಹಿಟ್ಟು ಚಪಾತಿಗೆ ಮತ್ತು ಕಡಬೆಗೆ ಒಂದೇ ಸಲ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಎಣ್ಣೆ ಹಾಕಿ ನೆನೆಕಂದ್ರೆ ಇದು ಉಪ್ಪು ಬರಬಾರ್ದು ಅಂಥೇಳಿ. ನಾನು ಮತ್ತು ಆಮ್ಯಾಗ ಸಿಗ್ತೇನೆ ರೀ. ಒಲಿ ಹಿಟ್ಟು ನಾದಿಟ್ಟೇನಿ, ಒಲಿ ಹೊತ್ತಿಸಿ ಒಲಿ ಕೆಳಗಿನ ಸಾರಿಸ್ಕೊಂಡಿಲ್ಲ, ಇದನ್ನಷ್ಟೇ ಇದು ಮಾಡ್ಕೊಂಡೇನಿ, ನೆಲಕ್ಕೆ ಅಷ್ಟು ಒರೆಸ್ಕೊಂಡೇನಿ, ಯಾಕಂದ್ರೆ ಜಲ್ದಿ ಬೆಳಕು ಹೋದ್ಲೇನೋ ಒಂದು ಕಾರಣದಿಂದಾಗೆ. ಈಗ ಅಟ್ ಒಲಿ ಸಾರಿಸ್ಕೊಂಡು ಒಲಿ ಪೂಜೆ ಮಾಡ್ಕೊಂಡು ಒಲಿ ಮ್ಯಾಗ ಅನ್ನ ಅಷ್ಟ, ಯಾಕಂದ್ರೆ ಕಟ್ಟಿಗೆ ಮುರ್ಕೊಂಡಿಲ್ಲ, ಅಷ್ಟು ಬಿಜಿ ಆಗ್ಬಿಟ್ಟೇನಿ. ಬ್ಯುಸಿಯಾಗಿನಿ ಅದು ಹಬ್ಬದ ದಿನ ನೆಮ್ಮದಿಯಿಂದ ಹಬ್ಬ ಮಾಡೋಕ್ಕೂ ಬಿಡಲಿಲ್ಲ ಪಾಪಿಗಳು. ಸ್ಕ್ಯಾಮ್ ಮಾಡಿ ನಮ್ಮಿಂದ ಅಮೌಂಟ್ನ ರೀಫಂಡ್ ಮಾಡಿಸ್ಕೊಂಡು ನಗಬೇಕು, ಅಳಬೇಕು, ಬೇಜಾರು ಮಾಡಬೇಕು ಒಂದು ಗೊತ್ತಾಗಲ್ತ. ನೀವು ಯಾವಾಗಲೂ ಡ್ರೆಸ್ ಹಾಕೊಳ್ಳೋದ್ರ ಬಗ್ಗೆ <laughs> ಇದು ಮಾಡ್ತಿರ್ತೀರಿ, ಚಲೋ ಡ್ರೆಸ್ ತಗೋರಿ, ಡ್ರೆಸ್ ಏನಾರು ತೊಗೋಬೇಕಾದ್ರೆ ನಾನು ಸಾವಿರ ಸಲ ಯೋಚನೆ ಮಾಡ್ತೀನಿ. ಅಷ್ಟು ಅಷ್ಟರಲ್ಲೇ ಒಂದು ರೂಪಾಯಿ ಎಲ್ಲಾದ್ರೂ ಮಿಸ್ ಆದ್ರೆ ಸಿಕ್ಕಾಪಟ್ಟೆ ಬೇಜಾರಾಕೈತಿ. ಬಟ್ ನಮ್ದು ಮೂರು ಸಾವಿರ ರೂಪಾಯಿ ಹೋಯ್ತಾ, ಸಿಕ್ಕಾಪಟ್ಟೆ ಬೇಜಾರಾಗತೈತಿ. ಸೈಬರ್ ಕಂಪ್ಲೇಂಟ್ ಮಾಡಿದ್ರು ಏನು ರೆಸ್ಪಾನ್ಸ್ ಬರಂಗಿಲ್ಲ, ಬಂದೀನೂ ಇಲ್ಲ. ಕಂಪ್ಲೇಂಟ್ ಆಲ್ರೆಡಿ ಮಾಡಿ ನಾವು ಆನ್ಲೈನಲ್ಲಿ, ಬಟ್ ನೋ ಯೂಸ್. ಗೊತ್ತಲ್ರಿ ನಮ್ಮ ನ್ಯಾಯಾಂಗದ ವ್ಯವಸ್ಥೆ ಯಾವ ಥರ ಐತೆ ಅಂತೇಳಿ. ಶ್ರೀಮಂತ್ರಿಗೊಂಥರ, ಬಡವರಿಗೊಂಥರ. ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿಗೆ ನಾವು ಎಷ್ಟೊಂದೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕಂತಂತಾರ. ಹಂಗೆ ಒಬ್ಬೊಬ್ಬರಿಂದ ಮೂರು ಮೂರು ಸಾವಿರ ರೂಪಾಯಿ ಅಂತಂದ್ರೆ ಎಷ್ಟು ಸಂಪಾದನೆ ಮಾಡ್ಬೋದು ಹೇಳ್ರಿ. ಈ ಇವರು ಇಲ್ಲಿ ರೋಡಲ್ಲಿ ಭಿಕ್ಷೆ ಬೇಡ್ತಾರಲ್ಲ, ಅವ್ರೇನೋ ಕೆಲವರ ಏನೋ ಕಷ್ಟ ಬಂದ ಕೈ ಕಾಲು ಇಲ್ಲದೆ ಇರೋರು ಭಿಕ್ಷೆ ಬೇಡ್ತಾರ, ಅದು ಒಂದು ಇದು. ಇವಾಗೆಲ್ಲ ಅದನ್ನ ಒಂದು ಬಿಸ್ನೆಸ್ ಮಾಡ್ಕೊಂಡಾರ ಕೆಲವರ. ಈಗ ಆನ್ಲೈನ್ ಭಿಕ್ಷುಕರನ್ನು ಜಾಸ್ತಿ ಆಗಿಬಿಟ್ಟಾರ ನೋಡ್ರಿ. ಏನು ಮಾಡೋದು ಲೋಫರ್ ನನ್ನ ಮಕ್ಕಳು. ಹಬ್ಬ ಐತಿ ಇವತ್ತ, ಖುಷಿ ಖುಷಿಯಿಂದ ಎಲ್ಲಾನು ಮರ್ತ ಹಬ್ಬನ ಮಾಡೋಣಂತ ಬರ್ರಿ. ನಿಮ್ಗೆ ವಿಡಿಯೋ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಆಮ್ಯಾಗ ಸಿಗುತ್ತೆ ನನ್ನ ಮತ್ತೆ. ಏನು ರೆಸಿಪಿ ಗಿಸಿಪಿ ಎಲ್ಲ ಮಾಡಿದ್ದು ಮಾಡ್ತೀವಲ್ಲ, ಹಾಗಾಗಿ ಏನು ಶೇರ್ ಮಾಡ್ಕೊಳಂಗಿಲ್ಲ. ಯಾಕಂದ್ರೆ ಅಲ್ಲಿ ಮಾಡ್ಕೊಂತ ಕುಂತಂದ್ರೆ ಇಲ್ಲೇ ಕೆಲಸ ಆಗಂಗಿಲ್ಲ. ಅದಕ್ಕೋಸ್ಕರ ನನ್ನ ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ, ಸಪೋರ್ಟ್ ಮಾಡ್ರಿಪ್ಪ.
ನಾನು ಅಡುಗೆ ಮಾಡೋದು ಆಲ್ಮೋಸ್ಟ್ ಎಲ್ಲರನ್ನೂ ಇಷ್ಟಪಡ್ತೀರಿ, ಅಷ್ಟ ಖುಷಿ ಪಡ್ತೀರಿ. ನಾನೀಗ ಸಜ್ಜಿ ಕಡುಬು ಮಾಡಾಕತ್ತೀನಿ. ಸೀಗೆ ಹುಣ್ಣಿಮೆಗೆ ಸಜ್ಜಿ ಕಡುಬು ಬೇಕು ನಮ್ಗೆ. ಒಂದೊಂದು ಕಡೆ ಒಂದೊಂದು ಥರ ಆಚರಣೆ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಭೂಮಿ ಪೂಜೆ, ಭೂಮಿ ತಾಯಿಗೆ ವರ್ಷದಾಗ ಎರಡು ಸಲ ಉಡಿ ತುಂಬೋದು ಅಂತ ಹೇಳ್ತಾರೆ. ಈಗ ನಾನಿಲ್ಲೇ ಮಿಕ್ಸ್ ಮಿಕ್ಸ್ ಬಾಜಿ ಮಾಡ್ಕೊಳಕತ್ತೀನಿ. ಈಗ ಈ ಥರ ಪಲ್ಯ ಮಾಡ್ತಾರೆ. ಜಾಸ್ತಿ ಜನ ಆತಿ ಹಿಂಗೆ ಏನಾದರೂ ಇದ್ರೆ ಈ ಥರದ ಪಲ್ಯ ಮಾಡ್ಕೋತಾರೆ. ನಾನು ಎಲ್ಲನೂ ಸೇರಿಸಿ ಒಂದೇ ಥರ ಪಲ್ಯ ಮಾಡಾಕತ್ತೀನಿ. ಕ್ಯಾಪ್ಸಿಕಮ್, ಆಲೂಗಡ್ಡೆ ಜಾಸ್ತಿ ನಮ್ಮ ಕಡೆ ಹಬ್ಬ ಅಂದ್ರೆ ಬದ್ನೆಕಾಯಿ ಪಲ್ಯ ಕಂಪಲ್ಸರಿ ಹಾಕ್ತಾರೆ. ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯೂಸ್ ಮಾಡೇ ಮಾಡ್ತೀವಿ ನಮ್ಮ ಸೈಡ. ಹಾಗಾಗಿ ನಾವು ಎಲ್ಲನೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ಬಾರ್ದು ಅಂತ ಹೇಳ್ತಾರೆ. ಹಿಂಗೆ ನಮ್ಮ ಕಡೆ ನಾವೇನಿಲ್ಲ ಹಾಕ್ತೇವೆ. ಹಾಗೆ ಮೊದಲಿಂದ ನಮ್ಮ ನಮ್ಮ ಸಂಪ್ರದಾಯಗಳು ಹೆಂಗೆ ಬಂದಿರ್ತಾವಲ್ಲ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ನಾನೀಗಿಲ್ಲೇ ಎಲ್ಲ ಸ ಎಲ್ಲನೂ ಐದು ಥರ ಸೇರಿಸಿ ಪಲ್ಯ ಮಾಡಿದ್ನಿ. ಮತ್ತು ಪುಂಡಿ ಪಲ್ಯನೂ ಸಹಿತ ಮಾಡಿಟ್ಟಿದ್ನಿ. ಪುಂಡಿ ಪಲ್ಯ, ಸಜ್ಜಿ ಕಡಬ ನಾವು ಬ್ಯಾಳೆಗೆ ಹಾಕಿ ಆಡಂಬರದ ಅಡುಗೆಗಳನ್ನು ಮಾಡಿ ಆಡಂಬರದ ಪೂಜೆಗಳನ್ನು ಮಾಡ್ಬೇಕಂತ ಏನು ಇರಂಗಿಲ್ಲ. ಬ್ಯಾಳೆಗೆ ಹಾಕದೇ ಇದ್ದರೂ ಸಜ್ಜಿ ಕಡುಬು ಪುಂಡಿ ಪಲ್ಯ ಅಷ್ಟಿದ್ರೆ ಸಾಕು ಭೂಮಿ ತಾಯಿಗೆ ಉಡಿ ತುಂಬಾಕಂತ ಹೇಳ್ತಾರೆ. ಈಗಿಲ್ಲೇ ನಮ್ಮ ಮನೆಯವ್ರು ಈ ವರ್ಷ ನನಗೆ ಸಪೋರ್ಟ್ ಮಾಡಕತ್ತಾರ ನೋಡ್ರಿ, ಹೆಲ್ಪ್ ಮಾಡಕತ್ತಾರ. ಸೀಗೆ ಹುಣ್ಣಿಮೆ ಅಂತಂದ್ರೆ ಒಂದೊಂದು ಕಡೆ ಒಂದೊಂದು ಥರ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ನಲ್ಲ. ಹಿಂಗೆ ಜಾಸ್ತಿ ಜನ ಐತಿ ಹಿಂಗೆ ಏನಾದರೂ ಇದ್ರಂದ್ರೆ ಭಾಳ ಅಂದ್ರೆ ಭಾಳ ವೆರೈಟಿ ಅಡುಗೆ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ಸೀಗೆ ಹುಣ್ಣಿಮೆ ಆಗಲಿ, ಎಳ್ಳು ಅಮಾವಾಸ್ಯೆ ಆಗಲಿ, ಹಿಂಗೆ ಕೆಲವೊಂದಿಷ್ಟು ಹಬ್ಬಗಳು ಏನು ಬರ್ತಾವಲ್ಲ, ಜಾಸ್ತಿ ಹಬ್ಬನ ಸೆಲೆಬ್ರೇಷನ್ ಮಾಡೋದಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ. ಈಗ ಸೀಗೆ ಹುಣ್ಣಿಮೆಗೆ ಏನು ಮಾಡ್ತಾರಂದ್ರೆ ಎಲ್ಲ ರೈತರು ಕರ್ಜಿಕಾಯಿ, ಎಣ್ಣೆ ಹುರಕ್ಕಿ ಹೋಳ್ಗೆ ಅಂತ ಮಾಡ್ತಾರೆ. ಅವು ನವಣಕ್ಕಿ ಹೋಳ್ಗೆ, ನವನಕ್ಕಿಯಿಂದ ಹೋಳಿಗೆ ಮಾಡ್ತಾರೆ. ನಾನು ಒಂದು ಸಲ ತೋರಿಸೀನಿ ಓಲ್ಡ್ ವಿಡಿಯೋದೊಳಗೆ, ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು. ಎಣ್ಣೆ ಹೋಳಿಗೆ ಅಂತ ಹೇಳ್ತೇವೆ ನಾವು. ಎಣ್ಣೆ ಹೋಳ್ಗೆ ಮತ್ತು ಶೇಂಗಾದ ಹೋಳ್ಗೆ, ಕರ್ಚಿಕಾಯಿ, ಕಡಬು ಈ ಎಲ್ಲನೂ ಅಡ್ಗೆ ಮಾಡ್ತಾರೆ. ನಾವು ಸ್ವಲ್ಪ ಮಾಡೋದು ಕಡಿಮೆ. ನಾನು ಮಾಡ್ತೇನಂತಂದೆ, ನಮ್ಮ ಮನೆಯವ್ರು ಬ್ಯಾಡ ಅಂತಂದರು.
ಹ್ಮ್.
ಈಗ ನಮ್ಮ ಮನೆಯವರು ಸಹಿತ ಈ ವರ್ಷ ನನಗೆ ಕಡಬು ಮಾಡೋಕೆ ಹೆಲ್ಪ್ ಮಾಡಿದ್ರೆ ಖುಷಿ ಆತು.
ನಂದು ಅಡುಗೆ ಆತು ನೋಡ್ರಿ. ಅಂದ್ರೆ ಅರ್ಧಂಬರ್ಧ ಅಡುಗೆ ಅಷ್ಟೇ ಮಾಡೀನಿ. ದೇವ್ರ ನೈವೇದ್ಯಕ್ಕೆ ಏನೇನು ಬೇಕಲ್ಲ ಎಲ್ಲನೂ ಮಾಡ್ಕೊಂಡೇನಿ.
ನಮ್ಮ ದೇವಿ ಹೂ ಕಟ್ಟಿಟ್ಟಿದ್ದಳ, ಈಗ ನಾನು ರೆಡಿ ಆಗೇನಿ.
ಇನ್ನೊಂದಿಟ್ಟು ವಡಿ ನಾವು ದೇವ್ರ ನೈವೇದ್ಯಕ್ಕೂ ಹಿಡಿತೇವಿ.
ಹೊಲಕ್ಕೆ ಸೆರ್ಗಾ ಚೆಲ್ಬೇಕಲ್ರಿ, ಹಾಗಾಗಿ ಸಿಂಪಲಾಗಿ ಸೀರೆ ಉಟ್ಕೊಂಡು ಒಂದು ವರ್ಷ ಆಗಿತ್ತು, ಹಾಗಾಗಿ ಉಟ್ಕೊಂಡ್ರೆ ಕೀಲ ಉಟ್ಕೊಂಡ್ರೆ ಆಯ್ತು ಅಂತೇಳಿ ಈಗ ಆ ಸೀರೆನೂ ಉಟ್ಕೊಂಡು ಸಿಂಪಲಾಗಿ ರೆಡಿ ಆಗೇನಿ.
ಇವು ನಮ್ಮ ಗಿಡದಾಗಿನ ಹೂವು ನೋಡ್ರಿ, ಎಷ್ಟಕ್ಕೊಂದು ಅಳವು. ಇವು ಸ್ವಲ್ಪ ಪರಿಮಳ ಬರ್ತಾವೆ, ಕಾಕಡ ಮಲ್ಲಿಗೆ ಆದ್ರೂ ಪರಿಮಳ ಬರ್ತಾವ.
ಸ್ವಲ್ಪ ನನ್ನ ಬ್ಲೌಸ್ ಹೆಂಗಂತಂದ್ರೆ ಹಿಂದೆ ಡೋರಿ ಕಟ್ ಡೋರಿ ಹಚ್ಚೋದು ಕಡಿಮೆ.
ಈಗ ಪೂಜೆ ಮಾಡ್ಕೋತೀನಿ. ಇನ್ನು ಚಪಾತಿ ಒಂದಿಟ್ಟು ಚಪಾತಿ ಮಾಡೋದೈತಿ, ವಡಿ ಮಾಡೋದೈತಿ, ಬಾಂಡೆಗೆಲ್ಲ ಹಂಗೆ ಇಟ್ಟೇನಿ.
ಹಾಗಾಗಿ ಅದು ಏನಕ್ಕೈತಂದ್ರೆ ವೆಡ್ನ ಜಾಸ್ತಿ ಇಟ್ಟಿವಿ ಅಂದ್ರೆ ನಾವು ಅಗಲ ಇಟ್ಟಿವಿ ಅಂತಂದ್ರೆ
ನಮ್ಮ ಮನೆಯವರು ಅವ್ರ ಹೊರಗೆ ಹೋಗ್ತಾರೆ, ಹಂಗಾಗಿ ಜಲ್ದಿನ
ಭುಜ ಜಾರುವಂಥ ಚಾನ್ಸಸ್ ಇರುತ್ತೆ. ಅವಾಗ ನಾವು ಡೋರಿ ಹಚ್ಚಲೇಬೇಕಾಕೈತಿ. ಬಟ್ ನಾನು ಡೋರಿ ಹಚ್ಚೇ ಇಲ್ಲ, ಅದಕ್ಕೆ ಅದು ಸ್ವಲ್ಪ ಸಮಸ್ಯೆ ಆಗತ್ತಿತ್ತು.
ಜಲ್ದಿನ ಅಡುಗೆ ಮಾ ಇದು ಪೂಜೆ ಮುಗಿಸ್ಕೊಂಡ್ವಿ ಅಂದ್ರೆ ಅವ್ರಿಗೆ ಹೋಗಕ್ಕೆ ಅನುಕೂಲ ಆಕೈತೆ ಅಂಥೇಳಿ.
ಕೆಲವೊಂದು ನಾನು ಬ್ಲೌಸ್ನ ಹೊಲ್ಕೋತೀನಿ, ಈಗ ಒಂದಿಷ್ಟು ಬ್ಲೌಸ್ಗಳ್ನ ಹೊಲ್ಕೋಬೇಕು, ಬಟ್ ನಂಗೆ ಟೈಮ್ ಸಾಕಾಗೋಲ್ತು, ಹಾಗಾಗಿ ಹೊಲ್ದಿಲ್ಲ. ಈಗ ನಾನು ಪೂಜೆನ ಮಾಡಾಕತ್ತೇನಿ. ಅಡ್ಗೆ ಇಷ್ಟು ಎಲ್ಲ ಆತ. ಎಷ್ಟಂದ್ರೆ ಎರಡು ಮೂರು ಗಂಟೆಗೆ ಎದ್ದಿದ್ದೆ ನಾನು. ಮೂರು ಗಂಟೆಗೆ ಎದ್ರೂ ಸಹಿತ ಯಾಕೇನೋ ಗೊತ್ತಿಲ್ಲ ಜಲ್ದಿ ಅಡುಗೆನ ಆಗಲಿಲ್ಲ. ಬೆಳಗ್ಗೆ ಮೂರು ಗಂಟೆಗೆ ನನ್ನ ಫ್ರೆಂಡ್ಗೆ ಕಾಲ್ ಮಾಡಿದ್ದೆ, ಅವಳು ರಿಸೀವ್ ಮಾಡಲಿಲ್ಲ. ಈ ಕಡೆ ಆಮ್ಯಾಗ ಕಾಲ್ ಮಾಡಿದಳು. ಆಕೆ ಜೊತೆ ಐದು ಗಂಟೆದ ನಾಲ್ಕು ಗಂಟೆಗೇನೋ ಕಾಲ್ ಮಾಡಿದಳು, ಐದು ಗಂಟೆದವರೆಗೂ ಆಕೆ ಕೂಡ ಮಾತಾಡ್ಕೊತ ಅಡುಗೆ ಮಾಡಿದೆ.
ವಡಿ, ಕಡಬು, ಸಂಡಗಿ ಮತ್ತು ಅನ್ನ, ಪಲ್ಯ ಇಷ್ಟು ರೆಡಿ ಆಗೈತಿ.
ಹಾಗೆ ಲೇಟ್ ಆಯ್ತಾ ಇನ್ನು, ಹಾಗಾಗಿ ಲೇಟ್ ಅಂತ ಏನಿಲ್ಲ.
ಜೋಳದ ಕಡಬು ಪುಂಡಿ ಪಲ್ಯ ಮ್ಯಾಗ ಐತಿ.
ನಮ್ಮ ಮನೆಯವ್ರು ನಮ್ಮ ಮನೆಯವ್ರನ್ನೂ ಸಹಿತ ಹೆಲ್ಪ್ ಮಾಡಿದ್ರು.
ಸಜ್ಜಿ ಕಡುಬು, ಸಾರಿ, ಸಜ್ಜಿ ಕಡುಬು ಪುಂಡಿ ಪಲ್ಯ ಮ್ಯಾಗ ಐತಿ.
ನಾನು ಬ್ಯಾಳಿಗೆ ಈಸ ಹಾಕಿದ್ರೆ ಆಯಿತು ಅಂತ ನಾನು ಅಂದ್ಕೊಂಡೆ, ಅದು ಜಾಸ್ತಿನೂ ಆಗಿಬಿಡ್ತು. ಅದು ಯಾವಾಗಲೂ ಹಾಗೆ ನೋಡ್ರಿ ರುಕ್ಮಿಣಿ ಮಾಡೋದು. ನಾನು ಇರೋದಿಬ್ರು ಇರ್ತೇವೆ, ನಾನು ಎಷ್ಟಂದ್ರೆ ಒಂದು ಏಳೆಂಟು ಜನಕ್ಕೆ ಆಗುವಷ್ಟು ಅಡ್ಗೆನ ಮಾಡ್ತೀನಿ, ಅದ ಪ್ರಾಬ್ಲಮ್ ನಂದು. ಈಗ ಅಡುಗೆ ಎಲ್ಲ ಆತಲ್ಲ, ವಡಿನೂ ಮಾಡಿದೆ, ಪಲ್ಯನೂ ಮಾಡಿದೆ, ಅನ್ನ ಸಾರು ಮತ್ತು ಕರ್ ಕರ್ಚಿಕಾಯಿ, ಸಂಡ್ಗಿ ಕೊಯ್ದು ಎಲ್ಲನೂ ಮಾಡ್ಕೊಂಡು, ಸಜ್ಜಿ ಕಡುಬು ಎಲ್ಲನೂ ಮಾಡ್ಕೊಂಡು ಈ ಪೂಜೆ ತಯಾರಿ ಮಾಡಾಕತ್ತೀನಿ ನೋಡ್ರಿ. ಪೂಜೆ ಸ್ವಲ್ಪ ಜಲ್ದಿನ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಲಿಲ್ಲ. ವಿಡಿಯೋನೂ ಸಹಿತ ಸ್ವಲ್ಪ ಲೇ ಲಘುನ ಹಾಕಬೇಕಿತ್ತು, ಹಾಕೋಕ್ಕಾಗಲಿಲ್ಲ. ಇಲ್ಲೊಂದು ಸೇವಂತಿ ಹೂವಿ ಹೂವಿನ ಗೇಚಿದ್ದಿಲ್ಲ, ಈ ಹೂವಂತೂ ಎಷ್ಟು ಚಂದ ಅರಳುತ್ತವ, ಇಷ್ಟು ದಿನ ಭಾಳ ಅರಳಿದು, ಇನ್ನು ಮುಂದೆ ಸ್ವಲ್ಪ ಕಡಿಮೆ ಆಕ್ಕವ. ಇಲ್ಲಿ ಒಂದು ಇತ್ತದ, ಮತ್ತು ಇಕ್ಕಟ್ಟು ಆಮ್ಯಾಗ ಅಲ್ಲಿ ಇಲ್ಲೊಂದು, ಮತ್ತು ಇಲ್ಲಿ ಹಿಂದ್ಗಡೆ ಒಂದು ನಮ್ಮ ದೇವಿನ ಹಚ್ಚಾಳ ಇವನ ಅದ್ರೊಳಗಿನ ಅಗಿ ತೆಗದ ಹೂ ಭಾಳ ಚಂದ ಆಗ್ಯಾವ. ನಾನಿವತ್ತು ಹೆಂಗೆ ಕಾಣ್ಸಾಕತ್ತೀನಂತ ಕಮೆಂಟ್ ಮಾಡಿ ಹೇಳ್ರಿ. ಮೊನ್ನೆ ನಾನು ಆಯುಧ ಪೂಜೆದು ಒಂದು ವಿಡಿಯೋನ ಹಾಕಿದಾಗ ಎಲ್ಲರೂ ಇಷ್ಟಪಟ್ಟ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿದ್ರಿ. ನಮ್ಮ ಸಿಸ್ಟರ್ ಒಬ್ರು ಹೇಳಿದ್ರು, ಏನು ಆಯುಧ ಪೂಜೆ ಕರೆದೇ ಇಲ್ಲ, ಅಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತೀರಾ ನೀವು ಅಂತೇಳಿ. ಅಯ್ಯೋ, ಆ ಹಬ್ಬ ಮಾಡಿದ್ದು ನಾನು ಸಿಂಪಲ್, ಇನ್ನೊಂದು ಹಬ್ಬದ ವಿಡಿಯೋ ಹಾಕಿದರೆ ನೀವು ಏನು ನೀವು ಕರೆನ ಬೈತೀರಿ ಅಂತಂದೆ ನಾನು. ಹಿಂಗೆ ಏನಾದರೂ ಫ್ರೆಂಡ್ಸ್ ಫ್ರೆಂಡ್ಸ ನನಗಿರೋದು, ಫ್ಯಾಮ್ಲಿ ಅಂತ ಇರೋದಂದ್ರೆ ಸದ್ಯಕ್ಕೆ ಹಸ್ಬೆಂಡ್ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಯಾರೂ ಇಲ್ಲ ನನ್ನ ಪಾಲಿಗೆ. ಹಾಗಾಗಿ ನಂಗೆ ಜಾಸ್ತಿ ಫ್ರೆಂಡ್ಸ್ನ ಇರೋದು. ನನ್ನ ಏನಾದರೂ ಮಾತಾಡಿದ್ರೆ ಅತಿ ಏನಾದರೂ ನಾನು ಡಿಸ್ಕಸ್ ಮಾಡಬೇಕಾದ್ರೆ, ಈಗ ನಾನು ಸೀರೆ ಬಿಸ್ನೆಸ್ ಮಾಡಕತ್ತೀನಲ್ಲ, ಅದರಲ್ಲಿ ನನಗೆ ಏನಾದರೂ ಇದು ಹೆಲ್ಪ್ ಬೇಕಂತಂದ್ರೆ ಫ್ರೆಂಡ್ಸ್ನ ಕೇಳೋದು ನಾನು. ನಾನು ಯಾವಾಗಿದ್ರೂ ಫ್ರೆಂಡ್ಸ್ನ ಜಾಸ್ತಿ ಕೇಳೋದು. ಈಗ ಇಲ್ಲೆಲ್ಲ ಹೂ ಹರ್ಕೊಂಡು ಇನ್ನು ಪೂಜೆ ಮಾಡ್ತೀನಿ.
ಏಯ್ ಸರಿಯೋ,
ಪೂಜೆ ಹಿಂಗೆಲ್ಲ ಆಕ್ಕೇತೆ ಅಂತ ಹೇಳಿ ಏನು.
ಇನ್ನೂ ಊಟ ಹಾಕಿಲ್ಲ ಸಿಟ್ಟನ ಸರಿ.
ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ. ಖಂಡಿತ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ನಿಮ್ಮ ಕಡೆ ನೀವು ಸೀಗೆ ಹುಣ್ಣಿಮೆನ ಹೆಂಗೆ ಸೆಲೆಬ್ರೇಷನ್ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಯಾವ ಊರಿಂದ ನೀವು ವಿಡಿಯೋನ ನೋಡಾಕತ್ತೀರಂತನೂ ಕಮೆಂಟ್ ಮಾಡಿ ಹೇಳ್ರಿ. ಉತ್ತರ ಕರ್ನಾಟಕದ ಕಡೆ ಅಂತೂ ಸೀಗೆ ಹುಣ್ಣಿಮೆ ಒಂದು ಕಡೆ ಸ್ವಲ್ಪ ಸಿಂಪಲ್ಲಾಗಿ, ಒಂದೊಂದು ಕಡೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡ್ತಾರೆ.
ನಿನ್ನೆ ಒಳಗೆ ಯಾವ್ದಾರ ಕೊಡಕ್ಕೆ ಹೋಗಿಲ್ಲ.
ಎಳ್ಳು ಅಮಾವಾಸ್ಯೆ ಅಂದ್ರೆ ಅವಾಗ ಎಲ್ಲ ಕಡ್ಲೆ ಸುಲ್ಗ ಆಗಿರ್ತಾವೆ. ಎಳ್ಳು ಅಮಾವಾಸ್ಯೆ ಅಂದ್ರೆ ಇನ್ನೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಇನ್ನೂ ಆಚರಣೆ ಮಾಡ್ತಾರೆ. ನಾನು ಪ್ರತಿ ವರ್ಷನೂ ಶೇರ್ ಮಾಡ್ಕೊಂಡಿರ್ತೇನೆ. ನಾನು ಹೂ ಇಟ್ಕೊಂಡೆ ಕಿವ್ಯಾನೋ ತಾಳಿನ ಹಾಕ್ಕೊಂಡಿರ್ಕಿಲ್ಲ. ನಮ್ಮ ಮನೆಯವ್ರು ಏನು ಹಾಕೋತಿ ಬಿಡಂತ. ಅವ್ರು ಹೆಂಗಂತ ಅಂದ್ರೆ ನನಗೆ ಗೋಲ್ಡ್ ಹಿಂಗೆ ಏನಾದರೂ ಇರ್ತೈತಲ್ಲ ಎಲ್ಲ ತೆಗೆದು ಕೊಡೋದು ಅವ್ರು. ನಾನು ಹಾಕ್ಕೊಂಡು ಸುಮ್ಮನೆ ಟೇಬಲ್ ಮ್ಯಾಗ ಇಟ್ಬಿಡ್ತೇನೆ. ಬೈತಾರ ಬೈತಾರ ಲೆಕ್ಕವಿಟ್ಟು ಬೈತಾರ, ಅದು ತಪ್ಪು ನಂದು. ನಾನು ಹಾಕ್ಕೊಳ್ಳೋದಷ್ಟ. ಎಲ್ಲರ ಮನ್ಯಾಗೂ ಅವ್ರು ಹಾಕ್ಕೊಂಡು ಎಲ್ಲ ಗೋಲ್ಡ್ ಸಾಮಾನುಗಳನ್ನು ಅವರೇ ತೆಗೆದು ಸೇಫಾಗೆಲ್ಲ ಹಿಂಗೆ ನಾವು ಲಾಕರ್ ಲಾಕರಲ್ಲಿ ಇಟ್ಟಿರ್ತೇವೆ, ನಮಗೇನೂ ತೊಂದರೆ ಇಲ್ಲ, ಇಟ್ಟು ಬಂದಿರ್ತೇವೆ. ಬೇಕಾದಾಗ ತೊಗೊಂಬ ಹಿಂಗೆ ತೊಗೊಂಬರ್ತೇವೆ. ಹಿಂಗೆ ಟೇಬಲ್ ಮ್ಯಾಗ ಇಟ್ಬಿಡ್ತೇನೆ. ಅಲ್ಲಿ ಬ್ಯಾಂಕಿಗೆ ಹೋಗಿ ಇಡೋ ಮಟನೂ ಇಲ್ಲೇ ಇರ್ತೈತೆ ಅದು. ಬೈತಾರ ಬೈತಾರ ಸಿಕ್ಕಾಪಟ್ಟೆ ಬೈತಾರ. ನೀವು ನನ್ನ ಥರನ ಅಥವಾ ನೀವು ಗೋಲ್ಡ್ನ ಹೆಂಗೆ ಸ ಹೆಂಗೆ ಚಲೋತಮ್ಗೆ ಇಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ನಾನು ಪೂಜೆನ ಮಾಡಬೇಕಾದ್ರೆ ಕಾಮಾಕ್ಷಿ ದೀಪ, ಈಗ ದೊಡ್ಡ ದೊಡ್ಡ ಹುಣ್ಣಿಮೆ ಅಮಾವಾಸ್ಯೆ ಏನಿರ್ತಾವಲ್ಲ ಆ ಟೈಮಲ್ಲಿ ನಾನು ಕಾಮಾಕ್ಷಿ ಕಾಮಾಕ್ಷಿ ದೀಪನ ಹಚ್ತೇನೆ. ಮತ್ತು ಶುಕ್ರವಾರ ಶುಕ್ರವಾರನೂ ಕಾಮಾಕ್ಷಿ ದೀಪ ಹಚ್ತೇನೆ. ನಾನು ಹಿಂಗೆ ನನಗೆ ಸ್ವಲ್ಪ ಮರವಿನ ಶಕ್ತಿ ಜಾಸ್ತಿ ಆಗಿಬಿಟ್ಟೈತಿ. ಏನಂತಂದ್ರೆ ಸ್ ನಾನು ಶುಕ್ರವಾರ ಅನ್ನೋದು ಗೊತ್ತಿರಂಗಿಲ್ಲ, ಅಂಥ ಟೈಮಲ್ಲಿ ಅಷ್ಟೇ ಮಿಸ್ ಆಗಿರ್ತೈತಿ. ಅದನ್ನು ಬಿಟ್ಟರೆ ಏನಿಲ್ಲ, ಉಳ್ದಿದ್ದ ಟೈಮ್ನಾಗ ಎಲ್ಲನೂ ನಾನು ದೀಪ ಹ ಕಾಮಾಕ್ಷಿ ದೀಪನ ಹಚ್ತೇನೆ. ಕಾಮಾಕ್ಷಿ ದೀಪದ ಇತಿಹಾಸ ಭಾಳ ಅಂದ್ರೆ ಭಾಳ ಚಂದ ಐತಿ. ನನ್ಗೆ ಅಷ್ಟು ನನಗೆ ಗೊತ್ತು, ಬಟ್ ನನಗೆ ಅದು ಎಕ್ಸ್ ಎಕ್ಸ್ಪ್ಲೇನ್ ಮಾಡೋಕೆ ಅಷ್ಟು ಬರೋಂಗಿಲ್ಲ. ಹಾಗಾಗಿ ನಾವು ಫಸ್ಟ್ ಪೂಜೆನ ಮಾಡಬೇಕಾದ್ರೆ ಕಾಮಾಕ್ಷಿ ದೀಪನ ಪೂಜೆ ಮಾಡ್ಕೊಂಡು ಕಾಮಾಕ್ಷಿ ದೀಪನ ಹಚ್ಚಿ ನಂತರ ನಾವು ಉಳಿದಿದ್ದು ಏನು ದೀಪಗಳು ಇರ್ತಾವಲ್ಲ ಅವನ್ನ ನಾವು ಹಚ್ಬೇಕಾಕೈತಿ. ಹಾಗಾಗಿ ಕಾಮಾಕ್ಷಿ ದೀಪ ಕೆಲವ್ರು ಏನಂತೀರಿ ಅಂತಂದ್ರೆ ಮೂರು ದೀಪನ ಹಚ್ಚಬಾರ್ದು ಅಂತ ಹೇಳ್ತೀರಿ. ಇದು ಮೂರು ದೀಪ ಅಲ್ಲ, ಅದು ಕಾಮಾಕ್ಷಿ ದೀಪನ ನಾವು ದೀಪ ಅಂತ ನಾವು ಅಂದ್ಕೊಳ್ಳಂಗಿಲ್ಲ. ದೀಪ ಅನ್ ಅದು ದೇವಿ ಸ್ವರೂಪ ಅದು. ಹಾಗಾಗಿ ಅದನ್ನು ದೀಪ ಅಂಥೇಳಿ ನಾವು ಲೆಕ್ಕಕ್ಕೆ ಹಿಡಿಬಾರ್ದು. ಅದನ್ನು ಯಾವಾಗಲೂ ಪ್ರತಿ ಸಲನೂ ಹೇಳ್ತೀನಿ, ಕೆಲವ್ರಿಗೆ ಗೊತ್ತಿರಂಗಿಲ್ಲಲ್ಲ ಅಂಥವ್ರು ಹಿಂಗೆ ಕೇಳ್ತಿರ್ತೀರಿ, ಕಮೆಂಟ್ ಹಾಕ್ತಿರ್ತೀರಿ, ನಿಮಗೂ ತಿಳಿಲಿ ಅಂಥೇಳಿ. ಮತ್ತು ನಾವು ನನಗೆ ಇದನ್ನು ಕಾಮಾಕ್ಷಿ ದೀಪನ ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ್ದ, ಜೋಡಿ ದೀಪನ ಗಿಫ್ಟ್ ಮಾಡಿದ್ದ. ಇನ್ನೂ ಅಷ್ಟು ನಂಗೆ ಅವರು ಅಷ್ಟು ಕ್ಲೋಸ್ ಆಗಿರ್ಕಿಲ್ಲ, ಆವಾಗಲೇ ನನಗೆ ಗಿಫ್ಟ್ ಮಾಡಿದ್ದು. ಹಿಂಗೆ ನಾವು ಯಾರಿಗಾದರೂ ಏನಾದರೂ ಕೊಡ್ಬೇಕಂತಂದಾಗ ಈಗ ಮನೆ ಗೃಹ ಪ್ರವೇಶಕತಿ ಹೋದಾಗ ಬೆಳ್ಳಿವಾಗಲಿ ಈ ಥರದ್ದಾಗಲಿ ಹಿಂಗೆ ಕಾಮಾಕ್ಷಿ ದೀಪನ ಕೊಟ್ಟರೆ ಇನ್ನೂ ಒಳ್ಳೆಯದಂತ. ಹಾಗಾಗಿ ಫಸ್ಟ್ ನನಗೆ ಅವರು ಏನು ಕೊಡಬೇಕಂತ ಯೋಚನೆ ಮಾಡಿದಾಗ ಅವ್ರಿಗೆ ಅವರು ಮತ್ತು ಹಿಂದೂ ಸಹಿತ ಅಲ್ಲ, ಕ್ರಿಶ್ಚನ್. ಅವ್ರ ಹಿಂದೂ ಫ್ರೆಂಡನ್ನ ಕೇಳಿಕೊಂಡು ಏನು ಕೊಟ್ಟರೆ ಒಳ್ಳೆಯದು ಅಂತ ಕೇಳಿಕೊಂಡು ನಂಗೆ ಅಷ್ಟೇ ಹಾಯ್ ಎಲ್ಲೋ ಅಂತ ಅಷ್ಟೇ ಇದ್ದಾಗ ಅವರು.
ಇಲ್ಲ ಕಾಮಾಕ್ಷಿ ದೀಪ ಕೊಟ್ರೆ ಚಲೋ ಅಂಥೇಳಿ. ಎಷ್ಟು ಬೆಸ್ಟ್ ಕ್ವಾಲಿಟಿ ಅದಾವ ಅಂತಂದ್ರೆ ಅವರು ಸಿಕ್ಕಾಪಟ್ಟೆ ಹೆವಿ ಅದಾವು. ಒಂದು ನಾನು ಇಟ್ಕೊಂಡೆ, ಒಂದಲ್ಲಿ ಕೊ ಅಂದ್ರೆ ಊರಿಗೆ ಕೊಟ್ಟಿದ್ದೆ ನಾನು. ಬಟ್ ಅದೇನೋ ಇದಾಗೈತೆ ಅಂತಂದ್ರೆ ನಾವು ಎಷ್ಟು ಚಲೋ ನಮಗೆ ವಾಗಾತ್ ಮಾಡಿ ಇಟ್ಕೋತೀವಲ್ಲ ಅಷ್ಟು ಚಲೋ ಬರ್ತಾವೆ. ಈಗ ನಮ್ಮ ದೇವರ ಪೂಜೆ ಅಂತೂ ನಡೆದೈತೆ ನೋಡ್ರಿ. ಅಲ್ಲೇ ಒಳಗೆಲ್ಲ ಜಗಲಿ ಮ್ಯಾಗೆಲ್ಲ ಪೂಜೆ ಮಾಡ್ಕೊಂಡ ಈಗ ಹೊರಗೆ ಬನ್ನಿ. ಬಾಳೆಹಣ್ಣಂತೂ ಈ ವರ್ಷ ಅಂತೂ ಒಂದು ಗೊನಿ ತಪಾಂತ್ಲೆ ಒಂದು ಗೊನಿ ಶುರು ಆಕ್ಕವು. ಹಂಗೆ ನಮ್ಮ ಕಾರ್ನು ಡೈಲಿ ಪೂಜೆ ಮಾಡ್ತೇವಲ್ಲ, ಡೈಲಿನೂ ಕಾರ್ ಇದ್ರೆ ಕಾರ ಕಾರಂತೂ ಇದ್ದೇ ಇರ್ತೈತಿ.
ಗೌರಿ
ಕಾರು ಬೈಕು ಕಂಪಲ್ಸರಿ ಪೂಜೆ ಮಾಡ್ತೀವಿ.
ಗೌರಿ ಬಾ.
ಮತ್ತು ದಿನಾನು ಸಹಿತ ನಮ್ಮ ಗೌರಿನ ಪೂಜೆ ಮಾಡ್ತೀವಿ. ನಮ್ಮ ಗೌರಿ ಜಲ್ದಿ ಬಿಟ್ರೆ ಅಷ್ಟು ಅದು ಪೂಜೆಗೆ ಸಿಗಂಗಿಲ್ಲ, ಇಲ್ಲಾಂದ್ರೆ ಪ್ರತಿ ದಿನವೂ ಲೇಟಾಗಿ ಬಿಟ್ರೆ ಪೂಜೆಗಂದ್ರೆ ಸಿಕ್ಕ ಸಿಗ್ತೈತಿ. ಈಗ ನಾನು ಗೌರಿ ಪೂಜೆ ಮಾಡಕ್ಕೆ ಅಂಥೇಳಿ ಬಂದೇನಿ. ನಾವು ಮಹಾನವಮಿ ಆಯುಧ ಪೂಜೆ ಟೈಮಲ್ಲಿ ನಮ್ಮ ಗೌರಿ ಪೂಜೆ ಮಾಡಿದಾಗ ಒಬ್ಬರು ಕಮೆಂಟ್ ಹಾಕಿದ್ರು, ಖುಷಿ ಆಯ್ತು ನನಗೆ. ನಿಮ್ಮ ಗೋ ಪೂಜೆ ಮತ್ತು ಆಯುಧ ಪೂಜೆನ ನೋಡಿ ಖುಷಿ ಆಯ್ತು, ಭಾಳ ಚಂದ ಮಾಡಿರಿ ಅಂಥೇಳಿ. ಹೌದು, ನಮ್ಮ ಗೌರಿಯಿಂದ ನಾವು ಇಷ್ಟೆಲ್ಲ ನಮ್ಗೆ ಖುಷಿ ಐತಿ. ನಾವು ಅದನ್ನು ಪ್ರಾಣಿ ಅಂತ ಲೆಕ್ಕಕ್ಕೆ ತಗೊಳಂಗೇನೆ ಇಲ್ಲ. ಯಾಕಂದ್ರೆ ನಮ್ಗೆ ಅದು ನಮ್ಮ ಪಪ್ಪಿ ಇದ್ದಾಗ ನಮ್ಮ ಪಪ್ಪಿ ಆಗಲಿ ನಮ್ಮ ಗೌರಿ ಆಗಲಿ ಜಾಸ್ತಿ ನನಗೆ ನಮ್ಮ ಪಪ್ಪಿ ಮ್ಯಾಗ ಪ್ರೀತಿ, ಗೌರಿ ಮ್ಯಾಗನೂ ಐತಿ ಇಲ್ಲ ಅಂತಲ್ಲ, ಸ್ವಲ್ಪ ಜಾಸ್ತಿ ಅದ್ರ ಮ್ಯಾಗನೇ ಇತ್ತು. ಯಾಕಂದ್ರೆ ಫಸ್ಟ್ ಬಂದಿರೋದು ಅದು. ಹಾಗಾಗಿ ಈಗ ನಮ್ದು ಗೋಪೂಜೆ ನಡ್ದೈತೆ ನೋಡ್ರಿ. ನಾವು ಗೋಪೂಜೆನ ಹಿಂಗೆ ಮಾಡೋದು. ಹುಣ್ಣಿಮೆ ಅಮಾವಾಸ್ಯೆ ಅದಕ್ಕೆ ಹಂಗೇನೋ ಸ್ಪೆಷಲ್ ಡೇ ಇದ್ದಾಗ ನಾವು ನೈವೇದ್ಯ ಅಂತೂ ಇದನ್ನು ಮಾಡ್ತೀವಿ. ಡೈಲಿ ನೈವೇದ್ಯ ಏನು ಇದನ್ನು ಮಾಡಂಗಿಲ್ಲ, ಹಂಗೆ ಪೂಜೆ ಮಾಡಿ ಅಷ್ಟು ಬಿಡ್ತೇವೆ. ಖುಷಿ ಆಕ್ಕೈತಿ ಮನ್ಯಾಗ ಹಿಂಗೆ ಹಸುಗಳು ಇದ್ದಾಗ ಪೂಜೆ ಮಾಡೋಕ್ಕಾಗಲಿ ನಮ್ಗೆ.
ಸರಿ.
ಮತ್ತು ಅವು ಮೊದಲೆಲ್ಲ ಏನು ಮಾಡ್ತಿದ್ರಂದ್ರೆ ಹಳ್ಳಿಗಳ ಕಡೆ ಮೊದಲು ಫಸ್ಟ್ ಎಂಟ್ರೆನ್ಸ ಚೌನ್ ಇರ್ತಿತ್ತು, ನೆಕ್ಸ್ಟ್ ದನ ಕಟ್ಟಾಕ ದಂಧಕ್ಕೆ ಅಂತ ಹೇಳ್ತಾರೆ, ದನದ ಮ ದನ ಕಟ್ಟಾಕ ಇರ್ತಿತ್ತು.
ಅದಕ್ಕೇನಾಯ್ತು?
ಅದು ನಮ್ಮ ಗೌರಿಗೆ ಏನಾಗಿತ್ತು ಅಂತಂದ್ರೆ ಈಚೆ ಕಡೆ ಎರಡೂ ಹನಿಗೆ ಹುಬ್ಬಿನಂತೇಲಿ ಯಾಕೋ ನೊಣ ಕುಂತು ಸ್ವಲ್ಪ ರಕ್ತ ಬಂದಂಗೆ ಆಗಿತ್ತು. ಏನಾಗೈತಪ್ಪ ಅಂತ ನಂಗೆ ಅದನ್ನ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ, ನಂಗೆ ಪಾಪ ಅಂತ ಅನ್ಸಾಕತ್ತು. ನಮ್ಮ ಮನೆಯವ್ರಿಗೆ ಅದ್ನೇ ಹೇಳಿದೆ, ಅದಕ್ಕೆ ಏನಾದರೂ ಹಚ್ಬೇಕಂತೇಳಿ. ಅದು ಭಾಳ ಅಂದ್ರೆ ಭಾಳ ಹೆದರ್ತೈತೆ, ಹಚ್ಚಿಸ್ಕೊಳಂಗಿಲ್ಲ. ಈಗ ನೋಡಿರಿ ಇಷ್ಟೆಲ್ಲ ವೆರೈಟಿ ಅಡುಗೆ ಸಿಂಪಲ್ಲಾಗಿ ಸಿಂಪಲ್ ಅಡುಗೆನ ಮಾಡೇನಿ, ಜಾಸ್ತಿ ಅಂತ ಏನಿಲ್ಲ. ಬೇರೆ ಬೇರೆ ಥರ ಥರ ಪಲ್ಯ ಅಂತ ಏನು ಮಾಡಿಲ್ಲ, ಯಾಕಂದರೆ ಎಲ್ಲ ಮಿಕ್ಸ್ ಮಾಡೇನಿಲ್ಲ. ಹಾಗಾಗಿ ಈಗ ಇಲ್ಲೆಲ್ಲ ಪೂಜೆ ಆದಿಂದ ಇಷ್ಟು ಪಲ್ಯ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇನ್ನು ದೇವ್ರ ನೈವೇದ್ಯನ ರೆಡಿ ಮಾಡ್ಕೋಬೇಕು. ಮನ್ಯಾಗ ಒಂದು, ನಮ್ಮ ಗೌರಿಗೊಂದು, ಮತ್ತು ಬೋರಿಗೊಂದು, ಅಲ್ಲಿ ದೇವರ ಆ ದೇವಿಗೊಂದು, ಮತ್ತು ಹೊಲದಾಗ ಭೂಮಿ ತಾಯಿಗೆ ಚರಗ ಚೆಲ್ಲಾಕ. ಎಷ್ಟು ಟೋಟಲ್ ಐದು ಎಡಿನ ಅದು ಅವತ್ತು ನಮ್ದು ಐದು ಎಡಿ ಒಂಬತ್ತು ಎಡಿ ಹೀಗೆಲ್ಲ ಮಾಡ್ಬೇಕಂತ ಹೇಳ್ತಾರಲ್ಲ. ಯಾಕಂದ್ರೆ ನಮ್ಗೆ ಸ್ವಲ್ಪ ಅಮಾವಾಸ್ಯೆಗೊಮ್ಮೆ ಹಿಂಗೆ ಊರಾಗೆಲ್ಲ ಹೋಗ್ತಾರೆ ನಮ್ಮ ಮನೆಯವ್ರು, ಅದನ್ನೇನು ಲೆಕ್ಕಕ್ಕೆ ಇಡಂಗಿಲ್ಲ, ಎಲ್ಲ ದೇವ್ರಿಗೆ ಒಂದೊಂದು ಅಂತ ಹಿಡಿದು ಬಿಡ್ತೇವೆ ನಾವು. ಈಗ ನಾವು ಇಲ್ಲೇ ಅಡುಗೆ ಮಾಡಿರ್ತೇವಲ್ಲ ದೇವ್ರ ನೈವೇದ್ಯಕ್ಕೆ ಎಲ್ಲನೂ ಹಿಡಿತೇವೆ, ಎಲ್ಲನೂ ಹಾಕಿರ್ತೇವೆ. ಪಲ್ಯ, ಕಡುಬು, ಪುಂಡಿ ಪಲ್ಯ ಮತ್ತು.
ಜೊ ಇದು ಹೂರ್ಣದ ಕಡುಬು, ಸಂಡ್ಗಿ, ವಡೆ, ಪಲ್ಯ ಹೇಳಿದ್ನಲ್ಲ, ಎಲ್ಲನೂ ಇಷ್ಟು ನೈವೇದ್ಯಕ್ಕೆ ಹಿಡ್ಕೊಂಡಿರ್ತೇನೆ. ದೇವ್ರಿಗಾಗಲಿ, ಭೂಮಿ ತಾಯಿ ಪೂಜೆ ಮಾಡೋಕ್ಕಾಗಲಿ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ. ಈಗ ಎಡೆ ಅಂತೂ ರೆಡಿ ಆತ. ಇನ್ನು ನೈವೇದ್ಯನ ತೋರಿಸಿ ದೇವರಿಗೆ ನೆಕ್ಸ್ಟ್ ಹಂಗೆ ನಮ್ದು ವಿಡಿಯೋ ಕಂಟಿನ್ಯೂ ಆಕ್ಕೈತಿ. ವಿಡಿಯೋನ ಮಿಸ್ ಮಾಡ್ಲಾರ್ದಕ್ಕೆ, ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ವಿಡಿಯೋನ ನೋಡಿರಿ, ಖಂಡಿತ ಎಲ್ಲರೂ ಇಷ್ಟಪಡ್ತೀರಿ. ಮೊದಲು ಜಾಸ್ತಿನೂ ಯೂಟ್ಯೂಬ್ ವಿಡಿಯೋ ಹಾಕ್ಬೇಕು, ಇದನ್ನು ಮಾಡ್ಬೇಕಂತ ಸ್ಟ್ರಗಲ್ ಮಾಡ್ತಿದ್ನಿ. ಬಟ್ ಈಗ ಜಾ ನಂಗೆ ಟೈಮ್ ಸಾಕಾಗೋಲ್ತು. ಹನ್ನೆರಡು ಗಂಟೆದವರೆಗೂ ನನ್ನ ಕಸ್ಟಮರ್ ಜೊತೆ ಅವ್ರು ಕಾಲ್ ಮಾಡ್ತಿರ್ತಾರೆ, ರಿಪ್ಲೈ ಮಾಡ್ಬೇಕು. ಕೆಲವ್ರಿಗೆ ಪಾಪ ಏನು ಗೊತ್ತಿರ ಗೊತ್ತಾಗಂಗಿಲ್ಲ, ಆನ್ಲೈನ್ ಪೇಮೆಂಟ್ ಹೆಂಗೆ ಹೆಂಗೆ ಮಾಡೋದು, ಭಾಳಷ್ಟು ಸ್ಕ್ಯಾಮ್ ನಡೆದಾವ ಅಂಥೇಳಿ ಮೋಸ ಹೋಗಿರ್ತಾರೆ, ಹಾಗಾಗಿ ಹೆದರ್ತಿರ್ತಾರೆ. ಅಂಥವ್ರಿಗೆ ನಾನು ಕಾಲ್ ಮಾಡಿ ಮಾತಾಡಿ ಎಲ್ಲನೂ ಮಾಡ್ಕೋಬೇಕು. ನಮ್ಮ ದೇವರ ಪೂಜೆ ಅಂತೂ ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತಾ. ಕಲರ್ ಕಲರ್ ಹೂ ಇಡ್ಸಿದ್ನಿ. ಇಲ್ಲಿ ಮಾಲೀತಿ ಹಾಕೋಕ್ಕಾಗಂಗಿಲ್ಲ, ಹಾಗಾಗಿ ಹೂವನ್ನ ಇಡ್ಸಿರ್ತೇನೆ. ಮತ್ತೀಗ ಅಲ್ಲಿ ನಮ್ದು ರ್ಯಾಕ್ ಐತಲ್ಲ, ಸೀರೆ ಹೊಸ ಹೊಸ ಕಲೆಕ್ಷನ್ ಸಹಿತನೂ ಸೈ ಬಂದಿದ್ದು. ಹಾಗಾಗಿ ಪ್ರತಿದಿನ ನಾವು ಅಲ್ಲಿ ಪೂಜೆ ಮಾಡ್ತೇವೆ. ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗೋದು ಮತ್ತು ಧೂಪ ಹಾಕಿದ್ರೆ ಧೂಪ ಹಿಡಿಯೋದು ಎಲ್ಲ ಮಾಡ್ತೀವಿ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಕೆಲವರು, ಸ್ವಲ್ಪ ನೀನು ದೃಷ್ಟಿ ತಕ್ಕೋ. ನಾನೇ ನಂಗೆ ಚಲೋ ಚಲೋ ಬಟ್ಟೆ ಐತಿ ಎಲ್ಲ ಏನು ಹಾಕ್ಕೊಳಂಗಿಲ್ಲ, ಅದು ದೃಷ್ಟಿ ತಕ್ಕೋದು ಜಿಮ್ ಬಿಸ್ನೆಸ್ಗಾಗಲಿ ಸೀರೆಗಾಗಲಿ ದೃಷ್ಟಿ ಬಿದ್ದಿರ್ತೈತೆ, ಅದಕ್ಕೂ ದೃಷ್ಟಿ ತೆಗಿ ಅಂತ ಹೇಳ್ತಾರೆ. ಖುಷಿ ಆಕೈತೆ ನನಗೆ. ಕೆಲವರೆಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ. ಈಗ ಮನ್ಯಾಗಲ್ಲೆಲ್ಲ ಪೂಜೆ ಮಾಡಿ ಅಲ್ಲಿ ನೈ ದೇವ್ರಿಗೆಲ್ಲ ನೈವೇದ್ಯ ಇದನ್ನು ತೋರಿಸಿ ಈಗ ಇಲ್ಲೇ ನಮ್ಮ ಗೌರಿ ಪೂಜೆನ ಮಾಡಿ ನಮ್ಮ ಗೌರಿಗೆ ತಿನ್ಸಾಕತ್ತೀನಿ.
ನಮ್ಮ ಮನ್ಯಾಗಿನ ಗೌರಿಗೆ, ನಮ್ಮ ಬ್ಲ್ಯಾಕಿಗೆ, ನಮ್ಮ ಪಪ್ಪಿಗೂ ಹಾಕ್ತಿದ್ವಿ ನಾವು.
ಸರಿ.
ಈಗ ಬ್ಲ್ಯಾಕಿ ಮತ್ತು ಚಾರ್ಲಿ ಏನೋ ಆಗ್ಬಿಟ್ಟೈತಿ ಇಲ್ಲಿ ಪಾಪಕ್ಕೆ ಹುಬ್ಬಿನಂತಿಲ್ಲ ಅನ್ನಕೊಂಡ್ರ. ಹ್ಞೂ ಗೌರಿ ಬಳಕಡ್ದಿ ಮತ್ತು ನಿನಗೆ ಏನಾರ ಮಾಡಕ್ಕೆ ಹೋದ್ರೆ ಉಪಕಾರ ಮಾಡಂಗಿಲ್ಲ ನೋಡಿ ಈಗ.
ಮ್ಯಾಲ ಹತ್ತತ್ ನಿನಗ ತುರ್ಸ್ಕೊತ ನಿಂದ್ರತ್ ನಾ ಹೇಳಾಕತ್ತ ನಿಂತ.
ಹಿಡ್ಕೋತ ಬಿಡು. ಎಲ್ಲಾರ ಅಲ್ಲೇ ನಡು ಮಾಡ್ಬೇಕು, ಮತ್ತೆ ಅದನ್ನ ಬಿಟ್ಟು ಎಲ್ಲಿ ಮಾಡಕ್ಕೆ ಬರುತ್ತೆ ಫುಲ್ಲ? ಅಲ್ಲಿ ಹಚ್ಕಡೆ ನಡಿ, ಆ ಟಿಂಗ್ ಇರ್ತಲ್ಲ, ಅಲ್ಲಿ ನಡು ಒಡ್ನೆ ಮಾಡೋನು. ಇಲ್ಲಿದ ಬರ್ತದೆ ಬಳ್ಳಿ.
ಕೆನ್ಸ್ ಇದ್ದಿದ್ದೀವಿ.
ಇಲ್ಲ, ಗೆಣಸ್ ಇದ್ರಕಿಲ್ಲ.
ಬಾಳಿ ತೋರ್ಸಿ.
ಏನಾದ್ರದ್ದು ಗಿಡ ಅಲ್ಲ ಏನು.
ಬ್ಲಾಕಿ ಹೋಗ. ಇಲ್ಲ ನೀನ.
ನಡಿ.
ಏನ ಮಾಡ ಪೂಜೆ, ನಮ್ಮ ಮನೆ ಮಾಡಿ ನಂಗೆ ಏನೋ ಚಂದ.